ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಜೊತೆಗೆ ಒಂದು ಸಾವಿರದ ಎರಡುನೂರು ರೂಪಾಯಿ ಅಥವಾ ಒಂದು ಸಾವಿರದ ಐದುನೂರು ರೂಪಾಯಿ ಅಥವಾ ಒಂದು ಸಾವಿರದ ಆರುನೂರು ಕೂಡ ನಿಮ್ಮ ಖಾತೆಗಳಿಗೆ ಬರ್ಬೋದು. ಹಾಗಾದ್ರೆ ಈ ಮೇಲೆ ಬರ್ತಕ್ಕಂತಹ ಹಣ ಯಾವುದು, ಈ ಒಂದು ಯೋಜನೆಯಲ್ಲಿ ಯಾವ ಹಣ ಬರ್ತಾ ಇದೆ, ಈ ಎಲ್ಲ ವಿಷಯವನ್ನ ನಾವು ತಿಳಿತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮಾಹಿತಿ. ಗೃಹಲಕ್ಷ್ಮಿ ವಿತ್ ಈ ಒಂದು ಬೇರೆ ಒಂದು ಒಂದು ಸಾವಿರದ ಎಂಟುನೂರು ರೂಪಾಯಿ ಹೇಗೆ ಜಮಾ ಆಗ್ತಾ ಇದೆ ಅದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಎಲ್ಲ ಮಾಹಿತಿಯನ್ನ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿಯೊಂದು ಮಹಿಳೆಯರು ಕೂಡ ಈಗ ಇಪ್ಪತ್ತನೇ ಕಂತಿಗಾಗಿ ಕಾಯ್ತಾ ಇದ್ದೀರಿ. ಹೌದು, ಇವತ್ತು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾನೆ ಇದ್ದೀರಿ. ಆದ್ರೆ ಸರಿಯಾಗಿ ಸರ್ ಒಂದು ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಅನ್ನ ಕೊಡ್ತಾ ಇರಲಿಲ್ಲ. ಆದ್ರೆ ಈಗ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಟ್ರಯಲ್ ಕೂಡ ಮಾಡಲಾಗಿದೆ, ಅಲ್ಲಿ ತಾಂತ್ರಿಕ ದೋಷ ಕೂಡ ಕಂಡು ಬಂದಿಲ್ಲ. ಹೀಗಾಗಿ ನಿಮ್ಮ ಖಾತೆಗಳಿಗೆ ಇಪ್ಪತ್ತನೆಯ ಕಂತಿನ ಹಣ ಎರಡು ಸಾವಿರ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಹೌದು, ಇದು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟು. ಅದೇ ರೀತಿಯಾಗಿ ಸಾಕಷ್ಟು ಮಹಿಳೆಯರು ಕೂಡ ಕಮೆಂಟ್ ಮಾಡಿದ್ರು, ಇಪ್ಪತ್ತನೇ ಕಂತಿನ ಹಣ ನಾವು ರಿಸೀವ್ಡ್ ಮಾಡ್ಕೊಂಡಿದ್ದೀವಿ, ನಮ್ಮ ಖಾತೆಗಳಿಗೆ ಜಮಾ ಆಗಿದೆ ಅಂತಕ್ಕಂತಹ ಕಮೆಂಟ್ಸ್ಗಳನ್ನ ಕೂಡ ಮಾಡಿದ್ರು. ಅದು ಟ್ರಯಲ್ ಕೂಡ ಮಾಡಲಾಗಿತ್ತು. ಸೊ ನಿಮ್ಮ ಖಾತೆಗಳಿಗೆ ಈಗಾಗಲೇ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಬೇಕಾದ್ರೆ ನಿನ್ನೆ ಹಾಕಿರ್ತಕ್ಕಂತಹ ವಿಡಿಯೋಸ್ಗಳ ಕಮೆಂಟ್ ಬಾಕ್ಸಲ್ಲಿ ನೀವು ನೋಡ್ಕೊಳ್ಬೋದು, ಗೊತ್ತಾಗುತ್ತೆ, ಕ್ಲಾರಿಟಿ ಸಿಗತ್ತೆ. ಅದೇ ರೀತಿಯಾಗಿ ನಾವು ಪೋಲ್ ಕೂಡ ಮಾಡ್ತೇವೆ, ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಯಾಕಂದ್ರೆ ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಜಮಾ ಆಗಿದ್ದೆ ಆದ್ರೆ ಜಮಾ ಆಗಿದೆ ಅಂತ ತಿಳಿಸಿ, ಅದನ್ನ ಇನ್ನೊಬ್ರು ಕೂಡ ಈಗ ಬೇರೆ ವೀಕ್ಷಕರು ಕೂಡ ನೋಡ್ತಾರೆ, ಅವ್ರಿಗೂ ಕೂಡ ಕ್ಲಾರಿಟಿ ಸಿಗ್ತದೆ, ಆ, ಜಮಾ ಆಗ್ತಾ ಇದೆ ಅಂತಕ್ಕಂತಹ ಒಂದು ಮಾಹಿತಿ ಕೂಡ ಅವರಿಗೆ ಸಿಗತ್ತೆ. ಅದಕ್ಕೋಸ್ಕರ ನಿಮ್ಮ ಅಭಿಪ್ರಾಯ ತಿಳಿಸೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾರು ಕೂಡ ಮಿಸ್ ಮಾಡದೆ ಅದನ್ನ ನೀವು ಪೋಲನ್ನ ಅಭಿಪ್ರಾಯವನ್ನ ತಿಳಿಸಿ. ಈಗ ಒಂದು ಸಾವಿರದ ಎರಡ್ನೂರು ರೂಪಾಯಿ ಏನಪ್ಪಾ ಇದು, ಆ, ಯಾವ ಯೋಜನೆಯಲ್ಲಿ ಸಿಗ್ತಾ ಇದೆ ಅಂದ್ರೆ ಪಿಂಚಣಿ ಹಣ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಈಗಾಗಲೇ ಏಪ್ರಿಲ್ ತಿಂಗಳಲ್ಲಿ ಪೆಂಡಿಂಗ್ ಉಳಿದಿದ್ದೆ ಆದ್ರೆ ಅಥವಾ ಮೇ ತಿಂಗಳಲ್ಲಿ ಪೆಂಡಿಂಗ್ ಉಳಿದಿದ್ದೆ ಆದ್ರೆ ಇನ್ನು ಜೂನ್ ತಿಂಗಳ ಹಣ ಕೂಡ ಜಮಾ ಆಗ್ತಾ ಇದೆ. ಇದು ಕೂಡ ಪೆಂಡಿಂಗ್ ಉಳಿತದೆ. ಯಾಕಂದ್ರೆ ಈಗ ನೀವು ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಪೆಂಡಿಂಗ್ ಉಳಿಸೋರು ಉಳಿಸಿರೋದಂಥದ್ದು. ಅದೇ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ಕಂಟಿನ್ಯೂಸ್ ಆಗಿ ಪಿಂಚಣಿ ಹಣ ಯಾವುದೇ ತೊಂದರೆ ಇಲ್ಲದೆ ಜಮಾ ಆಗ್ಬೇಕಂದ್ರೆ ನೀವು ಒಂದು ಕೆಲಸ ಮಾಡ್ಬೇಕಾಗತ್ತೆ. ಅದು ಏನು ಅನ್ನುವಂಥದ್ದನ್ನ ಮುಂದೆ ಹೇಳ್ತೀನಿ. ಈಗ ನಿಮಗೆ ಒಂದು ಸಾವಿರದ ಎರಡುನೂರು ರೂಪಾಯಿ ಅಥವಾ ನಿಮಗೆ ಪಿಂಚಣಿ ಎಂಟು ಸ ಎಂಟುನೂರು ರೂಪಾಯಿ ಅಥವಾ ಈಗ ನಿಮಗೆ ಯಾವ ರೀತಿಯಾಗಿ ಪಿಂಚಣಿ ಹಣ ಜಮಾ ಆಗ್ತಾ ಇರ್ತದೆ ಅದೇ ರೀತಿ ಪಿಂಚಣಿ ಹಣ ಜಮಾ ಆಗ್ತಾ ಇದೆ. ಈಗ ನೋಡಿ, ಆ ಈ ಪಿಂಚಣಿ ಶಾಶ್ವತ ಯೋಜನೆ ಆಗಿರುತ್ತೆ, ಅದಕ್ಕೋಸ್ಕರ ಇದನ್ನ ಮುಖ್ಯವಾಗಿ ಹಾಕ್ಲೇಬೇಕಾಗಿದೆ. ಅದಕ್ಕೋಸ್ಕರ ಈಗ ಅಮೌಂಟ್ ಹಾಕ್ತಾ ಇದ್ದಾರೆ. ಈಗ ಜೂನ್ ತಿಂಗಳದು ಕೂಡ ಆ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಂದಿದೆ ಅಂತೆ. ಇನ್ನು ಯಾರ್ಯಾರು ಬಾಕಿ ಇದ್ರಿ ಎಲ್ಲರ ಖಾತೆಗಳಿಗೆ ಜಮಾ ಮಾಡಿ ಕ್ಲಿಯರ್ ಮಾಡ್ತಾರೆ, ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ಇನ್ನು ಗೃಹಲಕ್ಷ್ಮಿ ತಡ ಆಗ್ಬೋದು, ಆದ್ರೆ ಆ ಪಿಂಚಣಿ ಸೌಲಭ್ಯ ತಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಶಾಶ್ವತ ಯೋಜನೆ ಆಗಿರುತ್ತೆ. ಗ್ಯಾರಂಟಿ ಯೋಜನೆಗಳು ತಾತ್ಕಾಲಿಕ ಮಾತ್ರ. ಇದು ಪಕ್ಷ ಪಕ್ಷಗಳು ತಂದಿರತಕ್ಕಂತಹ ಯೋಜನೆ. ಆದರೆ ಇಲ್ಲಿ ಯಾವುದೇ ಪಕ್ಷ ಬಂದಿದ್ರೂ ಸಹಿತ ಪಿಂಚಣಿ ಹಣವನ್ನು ಕೊಡಲೇಬೇಕು. ಇಲ್ಲಿ ಕಾಂಗ್ರೆಸ್ ಆಗಿರಲಿ ಅಥವಾ ಬಿ ಜೆ ಪಿ ಆಗಿರಲಿ ಅಥವಾ ಜೆ ಡಿ ಎಸ್ ಆಗಿರಲಿ ಅಥವಾ ಇನ್ನಿತರ ಪಕ್ಷಗಳು ಬಂದಿದ್ದೆ ಆದರೆ ಇಲ್ಲಿ ಈಗ ಒಂದು ಪಿಂಚಣಿ ಹಣವನ್ನು ಕೊಡಲೇಬೇಕಾಗತ್ತೆ. ಆಗ ಮಾತ್ರ ಈ ಒಂದು ಪಿಂಚಣಿ ಹಣ, ಯಾಕಂದರೆ ಈ ಪಿಂಚಣಿ ಶಾಶ್ವತ ಯೋಜನೆ ಆಗಿರತ್ತೆ, ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಜಮಾ ಮಾಡಲೇಬೇಕಾಗಿರತಕ್ಕಂತಹ ಯೋಜನೆ, ಅದಕ್ಕೋಸ್ಕರ ಇದರಲ್ಲಿ ಹಣ ಹಾಕಲೇಬೇಕು, ಅದಕ್ಕೋಸ್ಕರ ಹಾಕ್ತಾ ಇದ್ದಾರೆ. ಈಗ ಇದರ ಜೊತೆಗೆ ಎರಡು ಸಾವಿರ ಮತ್ತು ಪಿಂಚಣಿ ಹಣ ಕೂಡ ಜಮಾ ಆಗ್ತಕ್ಕಂಥದ್ದು. ಹೌದು, ಪಿಂಚಣಿ ಹಣದಲ್ಲಿ ಒಂದು ಸಾವಿರದ ಎರಡುನೂರು ರೂಪಾಯಿ ಜಮಾ ಆದರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ಹಣ ಜಮಾ ಆಗ್ತಾ ಇದೆ. ಈಗ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆನೂ ಕೂಡ ಕೇಳ್ಬೋದು. ಆ ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೂ ಕೂಡ ರಿಲೀಸ್ ಮಾಡೋದಿಲ್ಲ ಅಂತ ಈಗ ಸದ್ಯಕ್ಕೆ ಎರಡು ಸಾವಿರದ ಐದುನೂರು ಕೋಟಿ ಹಣ ರಿಲೀಸ್ ಆಗಿದೆ. ಅದರಲ್ಲಿ ಈಗ ಇಪ್ಪತ್ತನೇ ಕಂತಿನ ಹಣ ಮೊದಲು ಕ್ಲಿಯರ್ ಮಾಡ್ತಾರೆ, ತದನಂತರ ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ಬರೀ ಇಪ್ಪತ್ತನೇ ಕಂತಿನ ಹಣ ಕ್ಲಿಯರ್ ಆಗತ್ತೆ, ಅಲ್ಲಿವರೆಗೂ ಕೂಡ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗೋದಿಲ್ಲ. ಓಕೆನಾ? ಮೊದಲು ಎರಡು ಸಾವಿರ ಹಣವನ್ನು ನಾವು ಪಡ್ಕೊಂಡು ತದನಂತರ ಇನ್ನೂ ಎರಡು ಸಾವಿರ ಹಣದ ಬಗ್ಗೆ ನಾವು ವಿಚಾರಣೆ ನಡೆಸೋಣ. ಸದ್ಯಕ್ಕೆ ನೋಡಿ, ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಯೋಜನೆ ಮತ್ತು ಪಿಂಚಣಿ ಹಣದ ಬಗ್ಗೆ ಮಾಹಿತಿ ಇತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನಿಮಗೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.